ಮಜ್ಲಿಸ್ ಎಜು ಪಾರ್ಕ್ ಮುಡಿಪು ಇದರ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಜಮಿಯತುಲ್ ಅಶ್ರಫ್ ಅಲ್ ಇಸ್ಲಾಮಿಯಾದ ಸನದುದಾನ ಸಮಾರಂಭ ಫೆ.13ರಂದು ನಡೆಯಲಿದೆ ಎಂದು ಸ್ವಾಗತ ಸಮಿತಿ ಕನ್ವೀನರ್ ಅಬೂಬಕರ್ ಸಿದ್ದಿಕ್ ಮೋಂಟುಗೋಳಿ ತಿಳಿಸಿದ್ದಾರೆ.
ಮಾಡಿ ಫ್ರೈಡೇ 4 ಗಂಟೆಗೆ ಮುಡಿಪಲ್ಲಿ ಒಂದು ಪ್ರೋಗ್ರಾಮ್ ಎಲ್ಲ ಸಂತೋಷವಾಗಿರಲಿಕ್ಕೆ ಇನ್ವೈಟ್ ಮಾಡ್ತೇನೆ. ಜೈ ಹಿಂದ್.
ಇವರು ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಫೆಬ್ರವರಿ 13ರಿಂದ ಬೆಳಗ್ಗೆ 10 ಗಂಟೆಯಿಂದ ಮುಂದಿನ ಅವಧಿಯ ಪ್ರವೇಶಾತಿ ಪ್ರಕ್ರಿಯೆ ನಡೆಯಲಿದೆ. ಅದೇ ದಿನ ಸಂಜೆ 6:30ಕ್ಕೆ ಸನದುದಾನ ಸಮಾರಂಭ ನಡೆಯಲಿದೆ. ಮಜ್ಲಿಸ್ ಎಜು ಪಾರ್ಕ್ ಅಧೀನದ ಜಮಿಯತುಲ್ ಅಶ್ರಫ್ ಅಲ್ ಇಸ್ಲಾಮಿಯಾ ಸಂಸ್ಥೆಯ ಅಧ್ಯಕ್ಷರಾದ ಸೈಯದ್ ಮೊಹಮ್ಮದ್ ಅಶ್ರಫ್ ಅಸಕಫ್ ಅಲ್ ಮದನಿ ತಂಗಳ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಸಮಸ್ತ ಕೇರಳ ಜಮಿಯತುಲ್ ಉಲಾಮಾ ಅಧ್ಯಕ್ಷ ಸುಲೈಮಾನ್ ಉಸ್ತಾದ್ ಹಾಗೂ ಉಪಾಧ್ಯಕ್ಷರಾದ ಸೈಯದ್ ಅಟಕೋಯ ತಂಗಳ್ ಕುಂಬೋಲ್ ಸನದುದಾನ ಪ್ರದಾನ ಮಾಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು.
ಅಶ್ರಫ್ ತಂಗಳವರ ಬಗ್ಗೆ ನಿಮಗೆ ಗೊತ್ತಿರ್ಬೋದು. ವಿವಿಧ ಸಂದರ್ಭಗಳಲ್ಲೆಲ್ಲ ಅವರು ಕಾಣ್ತಾರೆ, ಹಲವಾರು ಚಾರಿಟಿ ಸೇವೆಗಳನ್ನು ಮಾಡ್ತಾರೆ. ಒಂದು 2-3 ತಿಂಗಳ ಹಿಂದೆ ಸುಮಾರು 200 ಅಲ್ವಾ ಕೃತಕ ಕಾಲು ವಿತರಣೆ ಕಾರ್ಯಕ್ರಮ, ಅಂಗವಿಕಲರಿಗೆ ಕಾಲುಗಳನ್ನು ವಿತರಣೆ ಮಾಡುವ ಒಂದು ಕಾರ್ಯಕ್ರಮ ನಡೆದಿತ್ತು. ಬಹಳ ದೊಡ್ಡ ಒಂದು ಕಾರ್ಯಕ್ರಮ ಆಗಿತ್ತು. ವಿವಿಧ ಚಾರಿಟಿ ಕೆಲಸಗಳನ್ನ ಮಾಡ್ತಾರೆ ಮತ್ತು ಅತ್ಯಂತ ಉನ್ನತರಾದ ಕರ್ನಾಟಕ ಮತ್ತು ಕೇರಳಗಳ ಅತ್ಯಂತ ಉನ್ನತರಾದ 40 ಉಲಮಾಗಳ ಸುಪ್ರೀಂ ಕೌನ್ಸಿಲ್, ಅದರ ಅಧ್ಯಕ್ಷರು ಇ ಸುಲೈಮಾನ್ ಮುಸ್ಲಿಯಾರ್ ಅಂತ ಹೇಳಿ, ರಯೀಸುಲ್ ಉಲಮಾ ಇ ಸುಲೈಮಾನ್ ಉಸ್ತಾದ್ ಅಂತ ಹೇಳಿ ಅವರು ಈ ಸಮಾರಂಭದಲ್ಲಿ ಘಟಿಕೋತ್ಸವ ನಿರ್ವಹಣೆಯನ್ನ ಮಾಡ್ತಾರೆ. ಅದೇ ರೀತಿ ಪದವಿ ಅವರಿಗೆ ಸ್ಥಾನ ವಸ್ತ್ರ ಅಂತ ಹೇಳಿ, ಪದವಿ ನೀಡುವುದರೊಂದಿಗೆ ಒಂದು ಸ್ಥಾನ ವಸ್ತ್ರ ಅಂತ ಹೇಳಿ ಕೊಡ್ತೇವೆ. ಅದನ್ನ ಸಮಸ್ತ ಕೇರಳ ಜಮಿಯತುಲ್ ಉಲಮಾದ ಉಪಾಧ್ಯಕ್ಷರಾಗಿರುವಂತಹ ಸಯ್ಯದ್ KS Attakoya Thangal Kumbol ಅವರು ನಿರ್ವಹಿಸ್ತಾರೆ. ಈ ಸಂಸ್ಥೆಯಲ್ಲಿ ಈಗ ನಾನು ಹೇಳಿದ ಹಾಗೆ 19 ಮಂದಿಗೆ ಈ ವರ್ಷ ಪದವಿನ ನೀಡಲಾಗ್ತದೆ.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಸೈಯದ್ ಅಶ್ರಫ್ ಅಸಕಾಫ್ ಅಲ್ ಮದನಿ ತಂಗಳ್, ಸ್ವಾಗತ ಸಮಿತಿ ಸದಸ್ಯರಾದ ಫಾಜಿಲ್ ಫಿರೋಜ್ ಹಾಗೂ ಮೊಹಮ್ಮದ್ ಹಾಜಿ ಪೊಯತ್ತಬೈಲು ಉಪಸ್ಥಿತರಿದ್ದರು.